ಶರಣ್ರಿ, ಮೊದಲನೇದಾಗಿ ನಮ್ಮ ಚಲನಚಿತ್ರ ನಾನ್ ಪೋಲಿ ಅಂತ ಹೇಳಿ ತಂಡದ ವತಿಯಿಂದ ನಮ್ಮೆಲ್ಲರಿಗೂ ನಮಸ್ತೆ ಹೇಳ್ತಾ, ನಮ್ಮ ಪ್ರೊಡ್ಯೂಸರ್ ಆಗಿ
ಏನು ಹಾಳಾಗ್ತದೆ ಕಾಲೇಜ್ ಮೂಮೆಂಟಲ್ಲಿ ಇವತ್ತು, ಆ ಒಂದು ಕ್ಲಿಪ್ಸ್ನ ತಗೊಂಡು, ಒಂದು ಸ್ಟೋರಿನ ತಗೊಂಡು ಮಾಡ್ತಾ ಇರೋದು ನನ್ನ ಗಮನಕ್ಕೆ ಬಂತು. ಮತ್ತೆ ಇದರಲ್ಲಿ ಇಬ್ಬರು ಹೀರೋಗಳು, ಒಂದು ತಾಯಿ. ಅಂದರೆ ಒಂದು ತಾಯಿಗೆ ತಾಯಿ ಇರೋದಿಲ್ಲ, ಒಂದು ಹೀರೋಗೆ ತಾಯಿ ಇರೋದಿಲ್ಲ, ಇನ್ನೊಬ್ಬ ಹೀರೋಗೆ ತಾಯಿ ಇರ್ತಾರೆ. ಬಟ್ ಅವನು ತಾಯಿ ಪ್ರೀತಿ ಏನು ಅಂತ ಅವನಿಗೆ ಗೊತ್ತಿಲ್ಲ. ಬಟ್ ಇನ್ನೊಬ್ಬ ಹೀರೋ ಇರ್ತಾನಲ್ಲ, ಅವನಿಗೆ ತಾಯಿ ಪ್ರೀತಿ ಏನಂತ ಗೊತ್ತಿತ್ತು. ಸೊ ಇವನೇನು ಮಾಡ್ತಾನೆ, ಒಂದು ಹುಡುಗಿ ಸವಸ ಮಾಡಿ.
ನನ್ನ ಹೆಸರು ಯಶವಂತ್ ಅಂತ. ನಾನ್ ಪೋಲಿ ಸಿನಿಮಾದ ನಿರ್ದೇಶಕ ಮತ್ತು ನಾಯಕ ನಟ. ಸೊ ಆಸ್ ಯೂಶುವಲ್ ನಮ್ಮ ತಂದೆ ಹೇಳ್ದಂಗೆ, ಮೊದಲು ಫಸ್ಟು ನಾನು ಸಿನಿಮಾ ಮಾಡ್ತೀನಿ ಅಂತ ಅಂದಾಗ ನಾನು ಡೈರೆಕ್ಟ್ ಬಂದ್ಬಿಟ್ಟು ನನ್ನ ತಂದೆನ ಅಪ್ರೋಚ್ ಮಾಡಿಲ್ಲ. ಒಂದಷ್ಟು ಪ್ರೊಡ್ಯೂಸರ್ಸ್ಗೋಸ್ಕರ ಹುಡುಕಾಡಿದೆ. ಅದಕ್ಕೆ ಒಂದಷ್ಟು ಹುಡುಕಾಡೋ ಭರದಲ್ಲಿ ಕತೆ ಮೇಲೆ ತುಂಬ ನಿಗಾ ಇಟ್ಟು ಅದನ್ನ ಕಂಪ್ಲೀಟ್ ಅದ್ರ ವಿಚಾರಗಳನ್ನ ತಿಳ್ಕೊಂಡು ನಾನು ಸ್ಕ್ರೀನ್ ಪ್ಲೇ ಮಾಡಿ ನಾನು ಸ್ಟೋರಿ ಮಾಡಿದ್ದು. ಸೊ ಅದಾದ್ಮೇಲೆ ನನ್ನ ಸ್ಟ್ರಗಲ್ ನೋಡಿ ನಮ್ಮ ತಂದೆನೇ ಏನಾಗ್ತಿದೆ, ಮಾಡ್ತೀನಿ ಅಂತ ಹೊರಟಿದ್ಯಲ್ಲ, ಯಾಕೆ ಎಷ್ಟು ಡಿಲೇ ಆಗ್ತಿದೆ, ಏನಾಗ್ತಿದೆ, ಪ್ರೊಡ್ಯೂಸರ್ ಸಿಗ್ತಿಲ್ವಾ, ಏನು ವಿಚಾರ ಅಂತೆಲ್ಲ ಕೇಳಿದಾಗ, ಇಲ್ಲ ಹುಡುಕ್ತಾ ಇದ್ದೀನಿ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ ಅಂತ ಅಂದಾಗ, ಸರಿ ಆಯಿತು, ಅದೇನಾಗುತ್ತ ಮಾಡು, ನಾನು ನಿಂತ್ಕೊಳ್ತೀನಿ ಅಂತ ನಮ್ಮ ತಂದೆ ನಿಂತ್ಕೊಂಡ್ರು. ಥಿಯೇಟರ್ಗಳನ್ನ ತಗೊಂಡು ಅಂದರೆ in all Karnataka side complete cover ಮಾಡ್ತಾ ಇದೀವಿ. ಸೊ ನಮಗೆ ನೀವು ಮಾಧ್ಯಮ ವರ್ಗದವರು ನಮಗೆ ಎಷ್ಟು ಸಪೋರ್ಟ್ ಮಾಡಬೇಕು ಅಂತಂದ್ರೆ, ನಮ್ಗೆ ಆದಷ್ಟು ಪ್ರತಿಯೊಬ್ಬ ವ್ಯಕ್ತಿಗೂ ರೀಚ್ ಆಗೋ ಥರ ನೀವು ಸಪೋರ್ಟ್ ಮಾಡ್ಕೊಳ್ಳಿ. ಸೊ ಹೊಸಬ್ರು, ನಮ್ಗೆ ಯಾವುದೇ ರೀತಿಯ ಹಿನ್ನೆಲೆ ಬ್ಯಾಕ್ಗ್ರೌಂಡ್ ಇಲ್ಲ, ನಮ್ಗೆ ಯಾರೇ ದೊಡ್ಡ ವ್ಯಕ್ತಿಗಳ ಸಪೋರ್ಟ್ ಇಲ್ಲ. ನಾವು ಇಂಡಿವಿಜುವಲ್ ಆಗಿ ಬಂದಿದ್ದೀವಿ, ಇಂಡಿವಿಜುವಲ್ ಆಗಿ ನಿಂತ್ಕೊಂಡಿದ್ದೀವಿ, ಇಂಡಿವಿಜುವಲ್ ಆಗಿ ಸಿನಿಮಾ ಮಾಡಿದ್ದೀವಿ. ನಮಗೆ ಯಾವ ದೊಡ್ಡ ವ್ಯಕ್ತಿಗಳು ಪರಿಚಯ ಇಲ್ಲ. ಸೊ ನಮಗೆ ಪರಿಚಯ ಇರೋರು, ನಮಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಸಿಗೋರು ನೀವು ಮಾಧ್ಯಮದವರು. ಸೊ ದಯವಿಟ್ಟು ಈ ಸಿನಿಮಾನ ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡು ಈ ಮೂಲಕ ಕೇಳ್ಬೋದು. Thank you. Cinema May 2 sir, May 2 cinema release ಆಗ್ತಿದೆ ಸರ್. ಸರ್, ಥಿಯೇಟ್ರು ಇಲ್ಲಿವರೆಗೂ ನಮಗೆ 50 ಸ್ಕ್ರೀನಿಂಗ್ಸ್ ಕನ್ಫರ್ಮ್ ಆಗಿದೆ ಸರ್. ಸೊ ಇನ್ನೂ ಹೆಚ್ಚು ಸ್ಕ್ರೀನಿಂಗ್ಸ್ ನಾವು ಓಪನ್ ಮಾಡ್ತಾ ಇದ್ವಿ. ನಿಮಗೆ ಗೊತ್ತಿರಂಗೆ ಹೊಸಬ್ರಿಗೆ ಥಿಯೇಟರ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶ್ರೀ ಮುರಳಿ. ನಾನ್ ಪೋಲಿ ಅಂದರೆ ನಾನಲ್ಲ ಪೋಲಿ, ನಾನ್ ಪೋಲಿ ಅಂತ ಒಂದು ಒಳ್ಳೆ ಪಿಕ್ಚರ್ ಬರ್ತಾ ಇದೆ.
So good, this be another good break. ಆ ಪಿಕ್ಚರ್ನ ಡೈರೆಕ್ಟ್ ಆ್ಯಂಡ್ ಆ್ಯಕ್ಟ್ ಮಾಡೋದು ಮಿಸ್ಟರ್ ಯಶವಂತ್ ಅಂತ. ಆ್ಯಂಡ್ ಇದು ಅವರ ಫಸ್ಟ್ ಟೈಮ್. ಹೀರೋಯಿನ್ ದಿಶಾ ಅಂತ, very pretty girl and good combination ಪಿಕ್ಚರಲ್ಲಿ, ನಾನ್ ಪೋಲಿ ಅನ್ನೋ ಪಿಕ್ಚರಲ್ಲಿ. ಆ್ಯಂಡ್ ಪ್ರೊಡ್ಯೂಸರ್ ಬಂದ್ಬಿಟ್ಟು ಮೂರ್ತಿ ಅನ್ನೋರು, ಅದು ಯಶವಂತ್ ಅವ್ರ ತಂದೆ, ಹೀರೋ ಅವರ ತಂದೆನೇ. ಪಿಕ್ಚರ್ ಟೈಟಲ್ ಚೆನ್ನಾಗಿದೆ, ನಾನ್ ಪೋಲಿ ಅಂತ. ಸೊ ಒಳ್ಳೇದಾಗಲಿ, I wish all the very best. ಇವತ್ತು ಟ್ರೈಲರ್ನ ನನ್ನ ಕೈ ಲಾಂಚ್ ಮಾಡಿಸ್ಕೊಂಡು ನಾನು ಲಾಂಚ್ ಮಾಡಿದ್ದೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್, ಒಳ್ಳೆ ಟ್ಯಾಲೆಂಟ್ಸ್ನ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಯಾವಾಗಲೂ ಹೇಳ್ತೀನಿ. ಇದೇ ಫಿಲಮ್ ನಾನ್ ಪೋಲಿ ಮೇ 2 ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಹೊಸ ಟ್ಯಾಲೆಂಟ್ಸ್ಗೆ ಎಷ್ಟು ಅವಕಾಶ ಕೊಡ್ತೀರೋ ಅಷ್ಟು ಹೊಸ ಹೊಸ ಕಲೆಗಳು, ಹೊಸ ಹೊಸ ಫಿಲ್ಮ್ಗಳು ಆಚೆ ಬರುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you so much. Lots of love. Take care. Thank you.